ಅಪರಾಧ ಈ ಕನ್ನಡ ಪದದ ಅರ್ಥ ಮತ್ತು ವಾಕ್ಯ. ಅರ್ಥ: ತಪ್ಪು ಕೆಲಸ, ಕಾನೂನು ವಿರುದ್ಧವಾದ ಕೃತ್ಯ. Crime, offence, mistake. ಅಪರಾಧ ಈ ಪದದ ಸ್ವಂತವಾಕ್ಯ. 1. ಕಳ್ಳತನ ಮಾಡುವುದು ಅಪರಾಧವಾಗಿದೆ. ಕಳ್ಳತನ ಮಾಡುವುದು ಅಪರಾಧವಾಗಿದೆ. 2. ಪರಿಸರವನ್ನು ಹಾನಿ ಮಾಡುವುದು ಅಪರಾಧವಾಗಿದೆ. ಪರಿಸರವನ್ನು ಹಾನಿ ಮಾಡುವುದು ಅಪರಾಧವಾಗಿದೆ. 3. ನಿರಪರಾಧಿಯನ್ನು ಶಿಕ್ಷಿಸುವುದು ದೊಡ್ಡ ಅಪರಾಧ. ನಿರಪರಾಧಿಯನ್ನು ಶಿಕ್ಷಿಸುವುದು ದೊಡ್ಡ ಅಪರಾಧ. ಇದಿಷ್ಟು ಅಪರಾಧ ಪದದ ಸ್ವಂತವಾಕ್ಯ. ಧನ್ಯವಾದಗಳು.